ಇದು ಎಲ್ಲರಿಗೆ ಇನ್ಸ್ಪೈರ್ ಮತ್ತು ಎನ್ಕರೇಜ್ ಮಾಡುತ್ತೆ ಸ್ಟೂಡೆಂಟ್ಸ್ಗೆ. ಸೊ ಇದು ನಿಜ ಸೋಷಲ್ ಸರ್ವಿಸ್ಸು. ಇದು ಇವರೆಲ್ಲ 5 ವರ್ಷದಿಂದ ಮಾಡ್ತಾ ಇರ್ಬೋದು. ಇದು 10, ನಾನು 5 ವರ್ಷದಿಂದ ನೋಡ್ತಾ, 8 ವರ್ಷದಿಂದ ಮಾಡ್ತಾ ಇದ್ದಾರೆ.
ಇಲ್ಲ, ಸುಮಾರು 8,000.
ಸೊ ಅವ್ರೆಲ್ಲರಿಗೆ ಒಂದು ಸೋಷಿಯಲ್ ಸರ್ವಿಸ್ ಮಾಡ್ತಾ ಇದ್ದಾರೆ, ಒಳ್ಳೆ ಮೆಸೇಜ್ ಕಳಿಸ್ತಾ ಇದ್ದಾರೆ ಸೊಸೈಟಿನಲ್ಲಿ ಮತ್ತು ಎಲ್ಲ ಮಕ್ಕಳಿಗೆ. ಆ್ಯಂಡ್ ಮತ್ತು ಒಂದು ಸೆನ್ಸ್ ಆಫ್ ಯಾರಿಗೆ ನೀಡಿದೆ ಸರ್ವಿಸ್ಗೋಸ್ಕರ ಅದು ಮಾಡ್ತಾ ಇದ್ದಾರೆ ಇವರು.
ಸರ್, ಬೇರೆ ಸಂಘಟನೆಗಳು ಸಾಕಷ್ಟು ಇದಾವೆ, ಆದರೂ ಯಾರೂ ಇಂಥ ಕೆಲಸ ಮಾಡ್ತಾ ಇಲ್ಲ. ಆದರೆ ಎಂಥ ಕೆಲಸ ಮಾಡೋದಕ್ಕೆ ಮೋಟಿವೇಟ್ ಯಾವ ಥರ ಕೊಡ್ತೀರಾ ಸರ್?
ನೋಡಿ, ಬೇರೆ ಸಂಸ್ಥೆಯನ್ನು ಮಾಡಬೇಕು. ಗೌರ್ಮೆಂಟ್ ಅವ್ರು ಎಲ್ಲರಿಗೆ ಟ್ರಸ್ಟ್ ಇರಲಿ, ಸೊಸೈಟಿ ಇರಲಿ, ಅದಕ್ಕೋಸ್ಕರ ರಿಲೀಫ್ ಕೊಡ್ತಾ ಇದೆ, ಕನ್ಸೆಷನ್ಸ್ ಕೊಡ್ತಾ ಇದೆ. ಅವರೆಲ್ಲ ಮುಂದೆ ಬಂದು ಈ ಥರ ಸ್ಟೂಡೆಂಟ್ಸ್ಗೆ ಒಂದು ಎನ್ಕರೇಜ್ ಮಾಡಬೇಕು, ಹೆಲ್ಪ್ ಮಾಡಬೇಕು.
ಸರ್, ಈ DSF ಫೌಂಡೇಶನ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ನೋಡಿ, DSF ಫೌಂಡೇಶನ್ ಇದೆ, ಅವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಮುಂದೆ ದಿನದಲ್ಲಿ ಅವರು ಏನು ನಮ್ಗಿಂತ ಏನು ಸಹಾಯ ಬೇಕು ಅದು ಮಾಡ್ತೀವಿ. ಮತ್ತು ಅವರು ಮತ್ತು ಗೌರ್ಮೆಂಟ್ ಏಜೆನ್ಸೀಸ್ ಮತ್ತು ಯಾರು ಇವ್ರ ಥರ ಟ್ರಸ್ಟು ಮತ್ತು NGOದವ್ರು ಎಲ್ಲರಿಗೆ ಗೌರ್ಮೆಂಟ್ ಸಹಾಯ ಮಾಡಬೇಕು. ನನ್ನ ಪರ್ಸ್ನಲ್ ಕೆಪಾಸಿಟಿ ಇಲ್ಲಾಂದರೆ ಅಫಿಷಿಯಲ್ ಕೆಪಾಸಿಟಿನಲ್ಲಿ ಏನಾಗುತ್ತೆ, ನಾನು DSF ಫೌಂಡೇಶನ್ ಮತ್ತು ಅನ್ಯ ಆ ಥರ ಸಂಸ್ಥೆ ಅವ್ರುಗಳಿಗೆ ಎನ್ಕರೇಜ್ ಮಾಡಿ ಗೌರ್ಮೆಂಟ್ ಮಾತಾಡ್ತೀನಿ ನಾನು.
ಅಸ್ಸಲಾಮ್ ಅಲೈಕುಮ್, ಎಲ್ರಿಗೂ ನಮಸ್ಕಾರ. ಈ ದಿನ ಕಾಡುಗೋಡಿದಲ್ಲಿ 17ನೇ ತಾರೀಕು ಭಾನುವಾರ ಆಗಸ್ಟ್ ತಿಂಗಳಲ್ಲಿ ಒಂದು 750 ಮಕ್ಕಳು SLC PUCದು 750 ಮಕ್ಕಳಿಗೆ ಇವತ್ತು ಭಾಳ ಸಂತೋಷದಿಂದ ಇವತ್ತು ಅವ್ರಿಗೆ ಅವರ ಒಂದು ಸಾಧನೆನ ಗುರುತಿಸಿ 35%ನಿಂದ ಹಿಡಿದು 100ಕ್ಕೆ 100% ತಗೊಂಡಿರೋ ಮಕ್ಕಳುವರೆಗೂ ಬಂದಿದ್ರು ಇವತ್ತು. ಅದು ಭಾಳ ಹೆಮ್ಮೆ ಸುದ್ದಿ ನಮಗೆ. ನಮ್ಮ DSF ವತಿಯಿಂದ, DSF ಒಂದು non profitable non political organisation, Divine Services for Ever Foundation ಅಂದ್ಬಿಟ್ಟು ಕಳೆದ 13 ವರ್ಷದಿಂದ ಸುಮಾರು 84,000ಕ್ಕೂ ಹೆಚ್ಚು SLC PUC ಮಕ್ಕಳಿಗೆ ಅವ್ರಿಗೆ ನಾವು ಕೆರಿಯರ್ ಗೈಡೆನ್ಸ್ ಕೊಟ್ಟು, ತರಬೇತಿ ಕೊಟ್ಟು, ಪರೀಕ್ಷೆಗಳನ್ನ ಹೇಗೆ ತಯಾರಾಗಬೇಕು ಅದನ್ನ ಹೇಳ್ತಾ, ಹಾಗೂ ಅವರು ಪರೀಕ್ಷೆ ಎಲ್ಲ ಬರೆದು ಅವ್ರಿಗೆ ಫಲಿತಾಂಶ ಬಂದ ನಂತರ ಅವ್ರನ್ನೆಲ್ಲ ಕರೆದು, ನೀನು ಹುಟ್ಟಿರೋದೇ ಗೆಲ್ಲೋಕ್ಕೋಸ್ಕರ ಮಗ ಮಗಳೇ ಅಂದ್ಬಿಟ್ಟು ಹೇಳಿ ಅವ್ರನ್ನ ಎನ್ಕರೇಜ್ ಮಾಡಿ ಅವ್ರಿಗೆ ಒಂದು ಸರ್ಟಿಫಿಕೇಟು, ಒಂದು ಮೆಮೆಂಟು, ಒಂದು ಮೆಡಲ್ಲು, ಒಂದು ಕ್ಯಾಶ್ ಅವಾರ್ಡು ಕೊಟ್ಟು ಅವ್ರಿಗೆ ನಾವು ಎನ್ಕರೇಜ್ ಮಾಡ್ತಾಯಿದ್ವಿ. ಅದಕ್ಕೆ ಇದು ಕಂಪ್ಲೀಟು ನಮ್ಮ DSF team ಏನಿದೆ, ನಮ್ಮ ಎಲ್ಲ ಟ್ರಸ್ಟೀಸು ಹಾಗೂ ನಮ್ಮ ಎಲ್ಲ ಆ್ಯಕ್ಟಿವಿಟೀಸ್ಟು ಹಾಗೂ ನಮ್ಮ ಎಲ್ಲ ಸೋಷಿಯಲ್ ವರ್ಕರ್ಸ್ ಯಾರಿದ್ದಾರೆ, ಇವರೆಲ್ಲ ಒಂದು ಸಹಕಾರ, ಇವರೆಲ್ಲ ಸಪೋರ್ಟ್ ಮುಖಾಂತರ ಇದು ಸಾಧ್ಯ ಆಯಿತು. ಅದಕ್ಕೆ ಇವತ್ತಿನ ಪ್ರೋಗ್ರಾಮ್ದಲ್ಲಿ ನಮ್ಮ ಮನ್ಸೂರ್ ಅಲಿ ಖಾನ್ ಅವರು ಹಾಗೂ ನಮ್ಮ ಸಬ್ ರಿಜಿಸ್ಟರ್ ಆಯೇಷಾ ತಬಸುಮ್ ಅವರು ಹಾಗೂ GST commissioner Rafi Pasha ಅವರು ಬಂದಿರು. ಹಾಗೂ ಇವತ್ತು ದಿನ ನಮ್ಮ ಜಯರಾಮ್ ರಾಯ್ಪುರ್ ಅವರು ಬರಬೇಕಾಗಿತ್ತು, ಅವರ ಫ್ರೆಂಡ್ ಮನೆಯಲ್ಲಿ ಒಂದು ಸಾವಾಗಿರೋದ್ರಿಂದ ಬರೋಕ್ಕಾಗಲಿಲ್ಲ ಅವರು. ಇದೇ ಥರ ನೆಕ್ಸ್ಟ್ ಪ್ರೋಗ್ರಾಮ್ ನಮ್ಮದು 14ನೇ ತಾರೀಕು ಸೆಪ್ಟೆಂಬರ್ 14ನೇ ತಾರೀಕು ಹೊಸಕೋಟೆ ಅಂಬೇಡ್ಕರ್ ಭವನದಲ್ಲಿ ಮಾಡ್ತಾಯಿದ್ವಿ. ನಂತರ ಕೋಲಾರ ಇದೆ, ನಂತರ ಮಾಲೂರದಲ್ಲಿ ಮಾಡ್ತಾಯಿದ್ವಿ, ಸೊ ವಿಜಯಪುರ ಮಾಡ್ತಾಯಿದ್ವಿ, ಹಾಗೂ ದೊಡ್ಡಬಳ್ಳಾಪುರ ಆಗಿದೆ, ಅತ್ತಿಬೆಲೆ ಆಗಿದೆ, ಸೂಲಿಬೆಲೆ ಆಗಿದೆ. ಈ ಥರ ಎಲ್ಲ ಕಡೆ ಈ ಥರ ಪ್ರೋಗ್ರಾಮ್ಸ್ ಮಾಡ್ತಾಯಿದ್ವಿ. ಈ ಪ್ರೋಗ್ರಾಮ್ಸ್ ಮಾಡಬೇಕಂದ್ರೆ ನಾವು ಒಂದು 30-35 ಜನ ಸೇರಿ ಒಂದು ಟ್ರಸ್ಟ್ ಮಾಡಿ, ಈ ಟ್ರಸ್ಟ್ ಮುಖಾಂತರ ನಾವು ನಮ್ಮ ಮಕ್ಕಳಿಗೆ ವಿದ್ಯೆ ಕೊಡಬೇಕು. ಯಾಕಂದರೆ ನಾವು ಸುಮಾರು 40 ವರ್ಷದಿಂದ ಓದ್ತಾ ಇದ್ದೀವಿ ಅಂದರೆ India is a developing country, India is a developing country ಓದ್ತಾ ಇದ್ವಿ. ನಮ್ಮ ದೇಶ ಇವತ್ತು ಸೂಪರ್ ಡೆವಲಪ್ ಕಂಟ್ರಿ ಆಗಬೇಕಂದ್ರೆ ನಮ್ಮ ಹಳ್ಳಿ ಮಕ್ಕಳು, ಬಡವ್ರ ಮಕ್ಕಳು ಮನೆ ಮನೆಯಲ್ಲಿ ಒಂದು ಗ್ರ್ಯಾಜುಯೇಟ್ ಹುಟ್ಟಬೇಕು. ಅದೇ ನಮ್ಮ ಉದ್ದೇಶ. ಯಾವಾಗ ಸೂರ್ಯ ಹುಟ್ಟದೆ ಕತ್ಲು ಓಡ್ತಾ ಇರ್ತದೆ, ಮನುಷ್ಯನಿಗೆ ವಿದ್ಯೆ ಅನ್ನೋದು ಬರ್ತಾ ಇದ್ದರೆ ಕಷ್ಟ ಅನ್ನೋದು ಓಡ್ತಾ ಇರ್ತದೆ. ಅದಕ್ಕೆ ಪ್ರತಿಯೊಂದು ಮನೆಗೆ ಒಂದು ಗ್ರ್ಯಾಜುಯೇಟ್ ಹುಟ್ಟಿದ್ರೆ ಖಂಡಿತ ಅವರು ಮುಂದಕ್ಕೆ ಹೋಗಿ BPL ಕಾರ್ಡ್ದಲ್ಲಿ ಲೈನ್ನಲ್ಲಿ ನಿಂತ್ಕೊಳೋದಲ್ಲ. ನಮ್ಮ ಒಂದೇ ಗುರಿ ಇದೆ, BPLನಿಂದ ಅವ್ರನ್ನ ತೆಗೆದು APLಗೆ, ಎಬೋ ಪಾವರ್ಟಿ ಲೈನ್ ಕಳಿಸ್ಬೇಕು. ಅದು ಇಲ್ಲಿನ ಒಂದು 10-15 ವರ್ಷದಲ್ಲಿ ಖಂಡಿತ ಅದು ಸಾಧ್ಯ ಇದೆ. ಅದಕ್ಕೆ ನಮ್ಮ ಟೋಟಲ್ DSF team ಇವತ್ತು ಕಾಡುಗೋಡಿದಲ್ಲಿ ಏನು ಪ್ರೋಗ್ರಾಮ್ ಆರ್ಗನೈಸ್ ಮಾಡಿದರು, ಒಂದು ಸುಮಾರು 750 ಮಕ್ಕಳು ಹಾಗೂ ಎಲ್ಲ ಪೇರೆಂಟ್ಸು, ಟೀಚರ್ಸು ಸುಮಾರು 1200ಕ್ಕಿಂತ ಹೆಚ್ಚು ಜನ ಇವತ್ತು ಬಂದಿದ್ದರು. ಅದಕ್ಕೆ ಈ ಒಂದು ಗ್ರ್ಯಾಂಡ್ ಸಕ್ಸಸ್ಗೆ ನಾವು ದೇವ್ರನ್ನ thanks ಹೇಳ್ತಾ, ಹಾಗೂ ನಮ್ಮ ಎಲ್ಲ ವಾಲಂಟಿಯರ್ಸ್ನ thanks ಹೇಳ್ತಾ, ಹಾಗೂ ನಮ್ಮ ಎಲ್ಲ ಟ್ರಸ್ಟೀಸ್ಗೆ ಹಾಗೂ ನಮ್ಮ ಎಲ್ಲ ಲೋಕಲ್ ಸ್ಪಾನ್ಸರ್ಸ್ಗೆ, ನಮ್ಮ ಸಪೋರ್ಟರ್ಸ್ಗೆ ನಾವು thanks ಹೇಳ್ತಾ, ಇವತ್ತು ಈ ಥರ ಪ್ರೋಗ್ರಾಮ್ ಇನ್ನು ಮುಂದಿನ ಬರೋ ದಿನಗಳಲ್ಲಿ ಇನ್ನೂ ಒಳ್ಳೆ ಪ್ರೋಗ್ರಾಮ್ಸ್ ಆಗ್ತಿದೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. Thank you.
State ಎಲ್ಲ ಜಿಲ್ಲೆಯಲ್ಲಿ ಮಾಡ್ತೀರಾ ಸರ್ ಕಾರ್ಯಕ್ರಮ?
ಏನು ಸರ್?
ಕರ್ನಾಟಕ ಸ್ಟೇಟ್ ಎಲ್ಲ ಕಡೆ ಮಾಡ್ತೀರಾ?
ಅಂದರೆ ನಾವು ಇವಾಗ ಸದ್ಯಕ್ಕೆ ನಾವು Bengaluru district, rural urban district, Kolar district, Chikkaballapur district, 3 ಡಿಸ್ಟಿಕ್ದಲ್ಲಿ ಜಾಸ್ತಿ ಮಾಡ್ತಾಯಿದ್ವಿ. ಇನ್ನು ಬೇರೆ ಬೇರೆ ಕಡೆ ಎಲ್ಲೆಲ್ಲಿ ಕರೀತಾರೆ ಅಲ್ಲಿ ಹೋಗಿ ಮಾಡ್ತಾಯಿದ್ವಿ. ಬಟ್ ಈ 3 ಡಿಸ್ಟಿಕ್ಕು ನಾವು ಪ್ರತಿ ತಿಂಗಳು ಎಲ್ಲೋ ಒಂದು ಕಡೆ ಹೋಗಿ ಭಾನುವಾರ ತರಬೇತಿ ಕ್ಲಾಸ್ ಮಾಡ್ತೀವಿ ಮಕ್ಕಳಿಗೆ. ಯಾವುದೇ ಶಾಲೆಗೆ ಕರೆದ್ರೆ, ಯಾವ ಪರ್ಟಿಕ್ಯುಲರ್ ಗೌರ್ಮೆಂಟ್ ಶಾಲೆಗೆ ಕರೆದ್ರೆ ನಮ್ಗೆ ಭಾಳ ಖುಷಿ. ಯಾಕಂದರೆ ನಾವೆಲ್ಲ ಗೌರ್ಮೆಂಟ್ ಶಾಲೆಯಿಂದ ಬಂದಿರೋದು. ಅದಕ್ಕೆ ಗೌರ್ಮೆಂಟ್ ಶಾಲೆಗೆ ಕರೆದ್ರೆ ನಾವು ಹೋಗಿ ಹೈಸ್ಕೂಲ್ 8ನೇ ಕ್ಲಾಸು 9ನೇ ಕ್ಲಾಸ್ ಮಕ್ಕಳಿಗೆ, SLC ಮಕ್ಕಳಿಗೆ ಏನಕ್ಕೋಸ್ಕರ ಓದಬೇಕು, ಹೇಗೆ ಓದಬೇಕು, ಓದಿದ್ರೆ ಏನು ಸಿಗ್ತದೆ, ಅವ್ರಿಗೆ ಕೆರಿಯರ್ ಕೌನ್ಸಿಲಿಂಗ್ ಮಾಡಿ ಅವ್ರನ್ನ ಸಪೋರ್ಟ್ ಮಾಡಿ ಅವ್ರನ್ನ ನಾವು ಪುಷ್ ಮಾಡ್ತಾಯಿದ್ವಿ. ಎಸ್, ನೀನು ಹುಟ್ಟಿರೋದೇ ಗೆಲ್ಲೋಕ್ಕೋಸ್ಕರ ಮಗನೇ, ನೀನು ಚೆನ್ನಾಗಿ ಓದು, ನೀನು ಗೆಲ್ಲು ಅಂದ್ಬಿಟ್ಟು ನಾವು ಅವ್ರನ್ನ ಸಹಕರಿಸ್ತಾ ಇದ್ವಿ.
ನಮಸ್ತೆ, ಅಸ್ಸಲಾಮ್ ಅಲೈಕುಮ್. ನನ್ನ ಹೆಸರು ಸೈಯದ್ ಇಬ್ರಾಹಿಂ. ಈಗ ಹಾಲಿ ವಾರ್ಡ್ ಪ್ರೆಸಿಡೆಂಟ್ ಆಗಿದ್ದೀನಿ. ಕಾಂಗ್ರೆಸ್ ಪಾರ್ಟಿಯಿಂದ ಹಾಲಿ ವಾರ್ಡ್ ಪ್ರೆಸಿಡೆಂಟ್ ಆಗಿದ್ದೀನಿ. ಈಗ ನಿಮಗೆ ತಿಳಿದಿರೋ ಮಟ್ಟಿಗೆ ನಮ್ಮ ರಾಜ್ಯ ವಿದ್ಯಾಭ್ಯಾಸದಲ್ಲಿ ಮುಂದೆ ಬರಬೇಕು ಮೊದಲನೇದಾಗಿ. ಯಾಕಂದರೆ ಈಗ ವಿದ್ಯಾಭ್ಯಾಸದಲ್ಲಿ ಕೇರಳ ಇದೆ, ಕಾಶ್ಮೀರ ಇದೆ. ಸೊ ಆದರೆ ನಮ್ಮ ರಾಜ್ಯ 4ನೇ ಸ್ಥಾನದಲ್ಲೋ 5ನೇ ಸ್ಥಾನದಲ್ಲೋ ಇದೆ. ಸೊ ಆದರೆ ನಾವೇನು ಈ DSF ಫೌಂಡೇಶನ್ ಕಡೆಯಿಂದ ನಾವೇನು ಒತ್ತಾಯ ಮಾಡ್ತೀವಿ ಅಂತ ಹೇಳಿದ್ರೆ, ಇದೇ ಥರ ತಾವು ಎಲ್ಲ ವಿದ್ಯಾರ್ಥಿಗಳಿಗೆ ಈ ಥರ ಪ್ರೋತ್ಸಾಹಿಸ್ತಾ ಇದ್ದರೆ ಮುಂದಿನ ದಿನಗಳಲ್ಲಿ ಓದದೇ ಇರೋ ವಿದ್ಯಾರ್ಥಿಗೆ ಏನಾಗುತ್ತೆ, ಅವನ ಮನಸ್ಸಲ್ಲೂ ಒಂದು ಹಠ ಬರುತ್ತೆ, ಅವನು ಇದರಲ್ಲೂ ಒಂದು ಗೆಲ್ಲೋ, ನಾನು ಗೆಲ್ಲಬೇಕು, ನಾನು ಓದಬೇಕು, ನಾನು ಒಳ್ಳೆ ವಿದ್ಯಾಭ್ಯಾಸದಲ್ಲಿ ನಾನು ಮುಂದೆ ಬಂದರೆ ನನಗೂ ಈ ಥರ ಎಲ್ಲರ ಮುಂದೆ ಒಬ್ಬ ಗೌರ್ಮೆಂಟ್ ಆಫೀಸರ್ ಆಗಿರ್ಬೋದು, ಇನ್ನೊಬ್ಬರು ಆಗಿರ್ಬೋದು, ಇವರೆಲ್ಲ ಕರೆದು ನನಗೆ ಫೆಲಿಸಿಟ್ ಮಾಡ್ತಾರೆ, ನನಗೆ ಬಹುಮಾನ ಕೊಡ್ತಾರೆ ಅಂತೇಳಿ ಅವ್ರ ಮನಸ್ಸಿಗೂ ಒಂದು ಇದಾಗುತ್ತೆ. ಸೊ ಇದನ್ನು ನಾವು ಮುಂದಿನ ದಿನಗಳಲ್ಲಿ ಇವ್ರಿಗೆ ಬೆನ್ನೆಲುಬಾಗಿ ನಾವು ನಿಂತ್ಕೊಂಡು ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ನಾವು ಮಾಡಬೇಕು ಅಂತೇಳಿ ನಮಗೂ ಆಸಕ್ತಿ ಇದೆ. ಧನ್ಯವಾದಗಳು.